ಹೊಸಕೋಟೆ ನಗರದ ಎಚ್ಜೆಎಸ್ಎಸ್ ಸಭಾ ಭವನದಲ್ಲಿ ವನ್ನಿಕುಲ ತಿಗಳ ಸಂಘದ ವತಿಯಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಪದವಿ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆದ ಸುಮಾರು ಇನ್ನೂರು ಮಂದಿ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರನ್ನ ಪೂರ್ವ ಕುಂಭ ಕಳಶಗಳೊಂದಿಗೆ ಸ್ವಾಗತಿಸಲಾಯಿತು. ಹೆಚ್ಚಿನ ಅಂಕ ಪಡೆದು ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ ಅವರು ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಹಿಂದಿನ ಕಾಲದಲ್ಲಿ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಮೇಲ್ವರ್ಗದ ಜಾತಿಗಳಿಗೆ ಗುರುಗಳ ಆಶೀರ್ವಾದ ಸಿಗುತ್ತಿತ್ತು. ಶೂದ್ರರಿಗೆ ಯಾವುದೇ ರೀತಿಯ ಶಿಕ್ಷಣ, ಗುರುಗಳ ಮಾರ್ಗದರ್ಶನ ಸಿಗುತ್ತಿರಲಿಲ್ಲ. ಆದರೆ ವನ್ನಿಕುಲ ತಿಗಳ ಸಮುದಾಯ ಮಠವನ್ನ ಸ್ಥಾಪಿಸಿ ಮಕ್ಕಳಿಗೆ ಮಾರ್ಗದರ್ಶನ ಹಾಗೂ ಶಿಕ್ಷಣವನ್ನ ನೀಡುವಲ್ಲಿ ಮುಂದಾಗಿದೆ. ಹೊಸಕೋಟೆ ತಾಲೂಕಿನಲ್ಲಿ ತಿಗಳ ಸಮುದಾಯದ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಇದ್ದು ಇಪ್ಪತ್ತೈದು ಸಾವಿರ ಮತದಾರರಿದ್ದಾರೆ. ಪ್ರಮುಖವಾಗಿ ನನ್ನ ತಂದೆ ಬಿಎನ್ ಬಚ್ಚೇಗೌಡರಿಗೆ ತಿಗಳ ಸಮುದಾಯದ ಮೇಲೆ ಅಪಾರ ಅಭಿಮಾನ ಇದೆ. ಅವರ ಮಗನಾಗಿ ನಾನು ಕೂಡ ಒಂದಿಷ್ಟು ಜಾಸ್ತಿಯಾಗಿಯೇ ಈ ಸಮುದಾಯವನ್ನ ಹೃದಯದಲ್ಲಿ ಇಟ್ಟು ಗೌರವಿಸುತ್ತೇನೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕಿನಲ್ಲಿಯೇ ವಹ್ನಿಕುಲ ತಿಗಳ ಸಮುದಾಯದ ಮಠಕ್ಕೆ ಜಾಗ ಒದಗಿಸಿಕೊಡುವ ಕೆಲಸ ಮಾಡುತ್ತೇನೆ ಎಂದರು.
ವ್ಯವಸ್ಥೆಯಲ್ಲಿ ಮೇಲ್ವರ್ಗದ ಜಾತಿಗಳಿಗೆ ಗುರುಗಳ ಒಂದು ಆಶೀರ್ವಾದ ಸಾವಿರಾರು ವರ್ಷದಿಂದ ಇದು ಬಂದಿತ್ತು. ಆದರೆ ಅದೇ ಚತುರ್ವರ್ಣದ ವ್ಯವಸ್ಥೆಗಳಲ್ಲಿ ಶೂದ್ರ ಸಮುದಾಯಕ್ಕೆ ಸೇರಿದಂಥವ್ರು ಭೂಮಿನ ಉಟ್ಟು ಭೂಮಿ ತಾಯಿನ ದುಡ್ದು ಸಮಾಜಕ್ಕೆ ಅನ್ನ ಹಾಕ್ತಾ ಇದ್ದಂಥ ಸಮುದಾಯಗಳನ್ನ ಶೂದ್ರ ವರ್ಣಕ್ಕೆ ಇಟ್ಟು ಅವ್ರಿಗೆ ಯಾವೊಂದು ವಿದ್ಯಾಭ್ಯಾಸದ ವ್ಯವಸ್ಥೆ, ಯಾವೊಂದು ಗುರುಗಳ ಮಾರ್ಗದರ್ಶನನ ಇಲ್ಲದೇ ಇದ್ದಂತೆ ಮಾಡಿದ್ದಂಥದ್ದು ನಾವು ನೋಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ತಾವೆಲ್ಲ ತಿಳಿದಂಗೆ ಸಾಮಾನ್ಯವಾಗಿ ಎಲ್ಲ ಕಡೆ ಕೂಡ ವಾಡಿಕೆಯ ಹೇಳಿಕೆ ಏನಂತಂದ್ರೆ, ಇವತ್ತು ಬೇರೆ ರೈತರು ಎಕರೆಯಲ್ಲಿ ಎಷ್ಟು ಬೆಳೀತಾರೋ ವನ್ನಿಕುಲ ಕ್ಷತ್ರಿಯರು ಒಂದು ಗುಂಟೆಯಲ್ಲಿ ಅಷ್ಟು ಬೆಳೀತಾರೆ ಅಂತೇಳಿ ಅಂತ ಒಂದು ದುಡಿಮೆಯ ಶ್ರಮಜೀವಿಗಳಾಗಿರ್ತಕ್ಕಂಥ ಒಂದು ಸಮುದಾಯಕ್ಕೆ ಸೇರಿದಂಥವರೆಲ್ಲರೂ ಕೂಡ ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂಥದ್ದು. ಇವತ್ತು ನಾವು ನೋಡ್ದಂಗೆ ಅನ್ನದಾತನ ಒಂದು ಪಾತ್ರ ಸಮಾಜದಲ್ಲೇನಿದೆ ಇವತ್ತು ಅದು ಯಾರ ಕೈಯಲ್ಲಿ ಕೂಡ ಕ್ಷೀಣಿಸಕ್ ಸಾಧ್ಯ ಇಲ್ಲ. ಆದರೆ ನಾಗರಿಕತೆ ಬೆಳ್ಕೊಂತಾ ಬರ್ತಾ ಇದ್ದಂಗೆ ಇವತ್ತು ಬೆಂಗಳೂರು ಬದಲಾವಣೆ ಆಗಿ ಮಹಾನಗರವಾಗಿ ಪರಿವರ್ತನೆ ಆಗಿ ಆ ಮಹಾನಗರ ಇವತ್ತು ಹೊಸಕೋಟೆ ತಾಲೂಕು ಕಡೆ ಬೆಳ್ಕೊಂಡು ಬಂದಾಗ ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಮುಂದಿನ ದಿನಗಳಲ್ಲಿ ಬರೀ ಭೂತಾಯಿನ ನಾವು ನಡ್ಕೊಂಡ್ರೆ ಸಾಕಾಗೋದಿಲ್ಲ. ಎಲ್ಲ ಕಡೆ ನಾನು ಹೇಳ್ತಾ ಇರ್ತೀನಿ, ಒಂದ್ ಕೈಯಲ್ಲಿ ನೇಗಿಲಿದ್ರೆ ಇನ್ನೊಂದ್ ಕೈಯಲ್ಲಿ ಲೇಖನಿ ಕೂಡ ಇರಬೇಕಾಗ್ತದೆ. ನೇಗಿಲು ಲೇಖನಿ ಇದ್ದಾಗ ಮಾತ್ರ ನಾವಿನ್ ಮುಂದಿನ ದಿನಗಳಲ್ಲಿ ಜೀವನ ನಡೆಸಕ್ ಸಾಧ್ಯ ಆಗುತ್ತೆ. ಆದ್ರಿಂದ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳು, ಉತ್ಸಾಹಿ ಯುವಕರುಗಳು ಎಲ್ಲರೂ ಕೂಡ ಸೇರ್ಕೊಂಡು ಸಮಾಜಕ್ಕೆ ನಾವೇನಾದ್ರೂ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಪ್ರತಿಭಾ ಪುರಸ್ಕಾರ ನಿಜವಾಗ್ಲೂ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಆಯೋಜನೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಕೂಡ, ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಕೋರ್ತಾ ಇದ್ದೀನಿ. ಬಂಧುಗಳೇ, ಈ ಕಾರ್ಯಕ್ರಮ ಎಷ್ಟು ಯಶಸ್ವಿಯಾಗಿ ನಡೀತಾ ಇದೆ ಅಂತಂದ್ರೆ, ಇವಾಗ್ಲೂ ಕೂಡ ಇನ್ನೂರ ನಾಲ್ಕು ನನಗೆ ಐದು ಹತ್ತು ನಿಮಿಷದ ಹಿಂದೆ ಸಿಕ್ಕದಂತ ಸಂಖ್ಯೆ ಇವಾಗ ಲೆಕ್ಕ ಹಾಕಿದ್ರೆ ಇನ್ನ ಒಂದು ಮೂರ್ನಾಲ್ಕು ಜನ ಬಂದು ಅವರ ಒಂದು ಅರ್ಜಿಗಳನ್ನ ಇಲ್ಲಿ ಕೊಟ್ಟು ಸುಮಾರು ಇನ್ನೂರ ಎಂಟು ಇನ್ನೂರ ಹತ್ತು ಮಕ್ಕಳಿವತ್ತು ಪ್ರತಿಭಾ ಪುರಸ್ಕಾರಕ್ಕೆ ಪಾತ್ರರಾಗದಂತೆ ಇದಕ್ಕಿನ್ನ ಒಳ್ಳೆ ಕೆಲಸ ನಾವು ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ಮಕ್ಕಳಿಗೆ ಬೇರೆ ಯಾವುದು ಮಾಡಕ್ ಸಾಧ್ಯ ಅಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಒಂದು ಸಮುದಾಯ ಮತದಾರರ ಸಂಖ್ಯೆಯಲ್ಲಿ ನಮಗೊಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಸಿಗ್ಬೋದು, ಒಂದು ಹದಿನೆಂಟು ಸಾವಿರ ಮತದಾರರ ಸಂಖ್ಯೆ ಸಿಗ್ಬೋದು. ಆದ್ರೆ ಜನಸಂಖ್ಯೆನ ನಾವು ಲೆಕ್ಕ ಹಾಕಿದ್ರೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಷ್ಟು ಜನಸಂಖ್ಯೆ ಇರ್ತಕ್ಕಂಥ ಈ ಒಂದು ಸಮುದಾಯ. ರಾಜ್ಯಾದ್ಯಂತ ನಾವು ನೋಡಿದ್ರೆ ವನ್ನಿಕುಲ ಕ್ಷತ್ರಿಯರು ಒಂದು ಸಣ್ಣ ಹಿಂದುಳಿದ ವರ್ಗಗಳ ಗುಂಪಾಗ್ತದೆ. ಎರಡರಿಂದ ಮೂರು ಪರ್ಸೆಂಟ್ ಇರ್ಬೋದು ರಾಜ್ಯದ ಲೆಕ್ಕಾಚಾರ ತಗೊಂಡ್ರೆ. ಕುಲ ಕ್ಷತ್ರಿಯ ಸಮುದಾಯ ಬರೀ ಹೊಸಕೋಟೆ ಟೌನ್ ಒಂದೇ ಅಲ್ಲ, ಅಕ್ಕಪಕ್ಕ ನಾವು ನೋಡಿದ್ರೆ ವಿಜಯಪುರ ಆಗಿರ್ಬೋದು, ಬೆಂಗಳೂರು ನಗರ ಆಗಿರ್ಬೋದು, ತುಮಕೂರಿನವರೆಗೂ ಕೂಡ ಈ ಒಂದು ಸಮುದಾಯದ ಒಂದು ಹೆಜ್ಜೆಗಳು ಎಲ್ಲ ಕಡೆ ಕಾಣಿಸ್ತದೆ. ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಸಮುದಾಯ. ಬೆಂಗಳೂರಿನಲ್ಲಿ ಇವತ್ತು ಕಬ್ಬನ್ ಪಾರ್ಕ್ ಆಗಿರ್ಬೋದು, ಹಳೆ ಇರ್ತಕ್ಕಂಥ ಪರಪ್ಪನ ಅಗ್ರಹಾರ ಜಾಗ ಆಗಿರ್ಬೋದು, ಇವೆಲ್ಲ ಕೂಡ ಜಾಗಗಳು ಯಾರಿಗೆ ಸೇರ್ತಾ ಇದ್ದಿದ್ದಂದ್ರೆ ವನ್ನಿಕುಲ ಸಮುದಾಯಕ್ಕೆ ಸೇರಿದಂತ ಜಾಗಗಳಿವಾಗಿದ್ವು. ಆ ಜಾಗಗಳನ್ನ ಸರ್ಕಾರ ತಗೊಂಡು ಇವತ್ತು ಈ ರೀತಿಯಾಗೆಲ್ಲ ಪರಿವರ್ತನೆ ಮಾಡಿ ಬೆಂಗಳೂರಿಗೆ ಒಂದು ಸುಸಜ್ಜಿತವಾದಂತ ರೂಪ ಕೊಟ್ಟಂತ ಸಂದರ್ಭದಲ್ಲಿ ಸಮುದಾಯಕ್ಕೆ ಸರ್ಕಾರ ಒಂದು ಆಶ್ವಾಸನೆಯನ್ನ ನೀಡಿತ್ತು.
ಸಮುದಾಯ ಯಾವತ್ತಾದ್ರೂ ಒಂದು ಮಠ ಕಟ್ಟದ ದಿನ ಮಠಕ್ಕೋಸ್ಕರ ಜಾಗನ ನಾವು ಕೊಡ್ತೀವಿ ಅಂತ ಸರ್ಕಾರ ಆದೇಶ ಕೊಟ್ಟಿತ್ತು. ಆದರೆ ಇವತ್ತವರೆಗೂ ಕೂಡ ಮಠಕ್ಕೆ ಯಾವುದೇ ಒಂದು ಜಾಗ ಇಲ್ಲ. ಈ ವೇದಿಕೆ ಮುಖಾಂತರವಾಗಿ ನಾನು ತಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಮಾನ್ಯ ಪರಮ ಪೂಜ್ಯ ಸ್ವಾಮೀಜಿಗಳವರ ಕಡೆಯಿಂದ ಮತ್ತೆ ಮಠದ ಕಡೆಯಿಂದ ನಮ್ಮ ಏನು ವನ್ನಿಕುಲ ಸಮಾಜಕ್ಕೆ ಸಮುದಾಯಕ್ಕೆ ಮಠಕ್ಕೋಸ್ಕರ ಜಾಗ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಬೇರೆ ಎಲ್ಲೂ ನೀವು ಹುಡುಕ್ಬೇಡ್ರಿ, ಹೊಸಕೋಟೆ ತಾಲೂಕಲ್ಲೇ ಮಠಕ್ಕೆ ನಾನ್ ಜಾಗ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆನ ನಾನು ಪರಮ ಪೂಜ್ಯ ಗುರುಗಳಿಗೆ ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಸ್ವಾಮೀಜಿ ಈ ಒಂದು ವೇದಿಕೆ ಮುಖಾಂತರವಾಗಿ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಈ ಒಂದು ಅತ್ಯಂತ ಸಣ್ಣ ಹಿಂದುಳಿದ ಸಮಾಜಕ್ಕೆ ತಾವೇನು ಒಂದು ಪೀಠ ಕಟ್ತಾ ಇದ್ದೀರಾ, ಆ ಪೀಠಕ್ಕೆ ಎಲ್ಲಾದ್ರೂ ಮಠ ಇದೆ ಅಂತಂದ್ರೆ ಹೊಸಕೋಟೆಯಲ್ಲೇ ನಾನ್ ತಮಗ್ ಮಾಡ್ಕೊಡ್ತೀನಿ ಅಂತೇಳಿ ಈ ವೇದಿಕೆ ಮುಖಾಂತರವಾಗಿ ತಮ್ಗೆ ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ.
ಇನ್ನು ಯುವ ಮುಖಂಡ ರಾಕೇಶ್ ಮಾತನಾಡಿ, ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿದೆ. ನಮ್ಮ ತಿಗಳ ಸಮುದಾಯದಲ್ಲಿ ಸಾಕಷ್ಟು ಮಂದಿ ಕೃಷಿಯನ್ನೇ ಅವಲಂಬಿಸಿ ಜೀವನ ಮಾಡುತ್ತಿದ್ದಾರೆ. ಈ ಶ್ರಮಿಕ ವರ್ಗದ ಸಮುದಾಯ ಶಿಕ್ಷಣ ಕ್ಷೇತ್ರದಲ್ಲೂ ಸಾಧನೆ ಮಾಡಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅಭಿನಂದಿಸಲಾಗಿದೆ. ಶಾಸಕರಾದ ಶರತ್ ಬಚ್ಚೇಗೌಡರಿಗೆ ನಮ್ಮ ಸಮುದಾಯದ ಮೇಲೆ ಅಪಾರವಾದ ಅಭಿಮಾನ ಇದೆ. ನಮ್ಮ ಸಮುದಾಯದ ಅಭಿವೃದ್ಧಿಗೆ ಬೆಂಡಿಗಾನಹಳ್ಳಿ ಕುಟುಂಬದ ಅಪಾರ ಕೊಡುಗೆ ಇದೆ ಎಂದು ತಿಳಿಸಿದರು.
ಟೂ ತೌಸಂಡ್ ಟ್ವೆಂಟಿ ಫೋರ್ ಪ್ರತಿಭಾ ಪುರಸ್ಕಾರ ನಮ್ಮ ತಿಗಳ ಜನಾಂಗ ಏನು ಆಯೋಜನೆ ಮಾಡಿದ್ದಾರೆ, ಇದು ತುಂಬ ಹೇಳ್ಕೊಳಕ್ ತುಂಬ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ಒಂದು ಪ್ರಯತ್ನ ಪಟ್ಟಿದ್ದೀರಿ. ನಮ್ಮ ಯುವಕರು ಎಲ್ಲ ಸೇರಿಕೊಂಡು, ನಮ್ಮ ತಿಗಳ ಜನಾಂಗದ ಯುವಕರು ಏನಿದ್ದಾರೆ ಅವರೆಲ್ಲ ಸೇರಿಕೊಂಡು ತುಂಬ ಒಳ್ಳೆ ಕೆಲಸವನ್ನು ಇವತ್ತು ಹಮ್ಮಿಕೊಂಡು ಅದು ಯಶಸ್ವಿ ಆಗಿರೋದೇ ನಮಗೆ ತುಂಬ ಭಾಳ ಭಾಳ ಖುಷಿ ಆಗ್ತಾ ಇದೆ. ಯಾಕಂದರೆ ಇದಕ್ಕೆಲ್ಲ ಕಾರಣ ಯಾರಂದರೆ ನಮ್ಮ ಶರತ್ ಬಚ್ಚೇಗೌಡರು ಎಮ್ ಎಲ್ ಎ ಅವರೇ. ನಿಮ್ಮ ಒಂದು ಜನಾಂಗದಲ್ಲಿ ರೈತರ ವರ್ಗ ಮತ್ತು ಕೆಲಸ ಮಾಡೋ ವರ್ಗದಿಂದ ಎಜುಕೇಷನ್ ಸ್ವಲ್ಪ ಕೆಳಗೆ ಅಂದರೆ ಇನ್ನೂ ಪ್ರೋತ್ಸಾಹ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಪ್ರತಿಭಾ ಪುರಸ್ಕಾರ ಮಾಡಿ ನೀವೆಲ್ಲ ಯುವಕರೆಲ್ಲ ಸೇರಿಕೊಂಡು ಅಂತ ಹೇಳಿದ್ರು. ನಮ್ಮ ಪ್ರ ಜನಾಂಗದ ಮೇಲೆ ಶರತ್ ಬಚ್ಚೇಗೌಡರಿಗಾಗಲಿ ಬಚ್ಚೇಗೌಡರಿಗಾಗಲಿ ಬೆಳಗಿನ ಕುಟುಂಬಕ್ಕಾಗಲಿ ಒಂದು ಸ್ಪೆಷಲ್ ಇಂಟ್ರೆಸ್ಟು ಮತ್ತು ತುಂಬ ಕಾಳಜಿ. ಯಾಕಂದರೆ ನಮ್ಗೆ ಅಧಿಕಾರ ಕೊಟ್ಟವರು ಅವರೇ, ಬ್ಯಾಕ್ ಬೋನಾಗಿ ನಿಂತ್ಕೊಂಡಿದ್ದು ಅವರೇ, ನಮಗೆ ಫೈನಾನ್ಷಿಯಲಿ ಅವರು ಸಪೋರ್ಟ್ ಮಾಡೋದಾಗಲಿ, ಫೈನಾನ್ಷಿಯಲಿ ಒಬ್ಬ ಜನಾಂಗನ ಎತ್ತೋದಾಗಲಿ ಎಲ್ಲ ಒಂದು ಇದುವರೆಗೂ ಅವ್ರು ನಡ್ಸ್ಕೊಂಡ್ ಬಂದಿರೋದು ಅವರೊಬ್ಬರೇ. ಬೇರೆಯವ್ರು ಯಾರು ಆ ಥರ ಯಾವುದು ನಮ್ಮ ಜನಾಂಗ ಹಿಂದೆ ನಿಂತು ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡಿಲ್ಲ. ಈ ಒಂದು ಸಂದರ್ಭದಲ್ಲಿ ಇದನ್ನ ಹೇಳ್ಕೊಬೇಕಂದ್ರೆ ನಮ್ಗೆ ಖುಷಿ ಆಗುತ್ತೆ. ನಮ್ಮ ಜನಾಂಗ ಇವತ್ತು ತಾಲೂಕಲ್ಲಿ ಸ್ಟ್ರಾಂಗ್ ಆಗಿದೆ. ನಾ ನಾಲ್ಕು ದೊಡ್ಡ ದೊಡ್ಡ ಜನಾಂಗ ಜೊತೆ ಗುರ್ಸ್ಕೊಂಡಿದೆ. ಒಂದು ಸಣ್ಣ ಸಮುದಾಯ ಅಂದರೆ ಸಮುದಾಯ ಅಂದರೆ ಅದು ಬೆಣಗಿನಹಳ್ಳಿ ಕುಟುಂಬ, ಬಚ್ಚೇಗೌಡರು, ಆಮೇಲೆ ಇವಾಗ ಶರತ್ ಬಚ್ಚೇಗೌಡರು ಎಲ್ಲರಿಗಿಂತ ಚೆನ್ನಾಗಿ ನಮ್ಮ ಜನಾಂಗನ ನಡ್ಸ್ಕೊತಾ ಇದ್ದಾರೆ. ನಮ್ದು ಯಾವುದೇ ಒಂದು ಕರಗ ಕಾರ್ಯಕ್ರಮ ಆಗಲಿ, ಇಲ್ಲ ನಮ್ಮ ಜನಾಂಗದ ಯಾವುದೇ ಕಾರ್ಯಕ್ರಮ ಆಗಲಿ, ಎಷ್ಟೇ ಟೈಮ್ ಇದ್ರೂ ಸ್ಟಾರ್ಟಿಂಗಿಂದ ಎಂಡಿಂಗ್ ಹೋದ್ರು ಇವರೆಗೂ ಏನೋ ಒಂದು ಇದಿಲ್ದಿರಾ, ಟೈಮು ಬಾಂಡಿಂಗ್ ಏನು ಇಲ್ದಿರಾ ಫುಲ್ ಕಾರ್ಯಕ್ರಮ ಸಾಥ್ ಕೊಟ್ಟು ಎಲ್ಲರಿಗೂ ನೋಡಿ ಇವತ್ತು ಅಷ್ಟೇ ಇನ್ನೂರ ನಾಲ್ಕು ಜನ ಮಕ್ಕಳಿಗೆ ಅವರೇ ಕೈಯಾರೆ ಪ್ರಶಸ್ತಿ ಪತ್ರ ಕೊಟ್ಟು ಸನ್ಮಾನ ಮಾಡಿದ್ದಾರೆ. ಇದಕ್ಕಿಂತ ನಮ್ಮ ಜನಾಂಗಕ್ಕೆ ಇನ್ಯಾವ ಭಾಗ್ಯ ಸಿಗ್ಬೇಕು? ಅದಕ್ಕೆ ನಾವು ಇನ್ನೊಂದು ವಿಷಯ ಹೇಳ್ತೀನಿ, ನಮ್ಮ ರಾಜಕೀಯವಾಗೂ ನಮ್ಮ ಶರತ್ ಬಚ್ಚೇಗೌಡರು ಬೆಂಬಲ ಕೊಡಬೇಕು, ಅವ್ರು ಇನ್ನೂ ಒಂದು ಉನ್ನತವಾದ ಅಧಿಕಾರ ಅನ್ನ ಏರ್ಬೇಕು ಅನ್ನೋ ಒಂದು ಸಲುವಾಗಿ ನಮ್ಮ ಜನಾಂಗ ಅವ್ರ ಬೆನ್ನಿಂದ ನಿಲ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಈ ಒಂದು ಎಸ್ ಜೆ ಎಸ್ ಕಲ್ಯಾಣ ಮಂಟಪದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು ಸುಮಾರು ಇನ್ನೂರು ಜನ ಮಕ್ಕಳು ಇವತ್ತು ಭಾಗವಹಿಸಿ ಆ ಒಂದು ಪ್ರಯೋಜನ, ಆ ಪುರಸ್ಕಾರವನ್ನು ಪಡೆದಿರುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜನಾಂಗದ ಸ್ವಾಮಿಗಳಾದ ಪರ ಪರಮಾನಂದಪುರಿ ಸ್ವಾಮಿಗಳು, ಮಾನ್ಯ ಬಚ್ಚೇಗೌಡರು ಮಾಜಿ ಸಂಸದರು, ನಮ್ಮ ಶಾಸಕರು ತಾಲೂಕಿನ ಶಾಸಕರಾದ ಶರತ್ ಬಚ್ಚೇಗೌಡರು, ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದಂಥ ಪಿ ಆರ್ ರಮೇಶ್ ಅವರು, ಇನ್ನೂ ಅನೇಕ ನಮ್ಮ ತಾಲೂಕಿನ ಮುಖಂಡರುಗಳು ಭಾಗವಹಿಸಿ ಇವತ್ತು ಕಾರ್ಯಕ್ರಮನ ಯಶಸ್ವಿಯಾಗಿ ನಮಗೆ ನಡೆಸ್ಕೊಟ್ರು. ನಾನು ತಾಲೂಕು ತಿಗಳದ ಅಧ್ಯಕ್ಷನಾಗಿ ಸುಮಾರು ಇಪ್ಪತ್ನಾಲ್ಕು ವರ್ಷ ಆಯಿತು ಈ ಸಂಘ ನೋಂದಾವಣೆಯಾಗಿ. ನಾವು ಸತತವಾಗಿ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸತಿ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಪ್ರಥಮದಲ್ಲಿ ಇಪ್ಪತ್ತು ವರ್ಷದ ಹಿಂದೆ ಕೇವಲ ಹದಿನೈದರಿಂದ ಇಪ್ಪತ್ತು ಮಕ್ಕಳು ಮಾತ್ರ ನಮ್ಮ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರಾಗಿ ಬರ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದವರು ಬರೀ ಹೂವು, ತರಕಾರಿ, ಹಣ್ಣು, ತೋಟಗಾರಿಕೆ ಇಂಥ ಕಸುಬುಗಳನ್ನೇ ಮಾಡ್ಕೊಂಡಿದ್ರು. ಇತ್ತೀಚೆಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ಇವತ್ತು ಬೇರೆ ಸ ಜನಾಂಗಗಳಂತೆ ನಮ್ಮ ಜನಾಂಗದನು ಮುಂದಕ್ಕೆ ಬರೋದಕ್ಕೆ ಜಾಸ್ತಿ ಪ್ರಯತ್ನ ಮಾಡಿ ಇವತ್ತು ಮಕ್ಕಳು ಇವತ್ತು ಇಷ್ಟು ಮಕ್ಕಳು ಪ್ರತಿಭಾ ಪುರಸ್ಕಾರದಲ್ಲಿ ಭಾಗವಹಿಸೋದಕ್ಕೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡೋರು. ಇನ್ನೊಂದು ಹೇಳ್ಬೇಕಾದ್ರೆ ನಮ್ಮ ತಾಲೂಕಿನಲ್ಲಿ ಇತ್ತೀಚೆಗೆ ನಮಗೆ ಹಿಂದಿನಿಂದ ಚನ್ನಬೈರೇಗೌಡರು, ಅದೇ ರೀತಿ ಬಚ್ಚೇಗೌಡರು ಈ ಸಮಾಜದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು, ಅದೇ ರೀತಿ ಇವಾಗ ಶರತ್ ಬಚ್ಚೇಗೌಡರು ನಮಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಈ ಸಂಘದ ಅಭಿವೃದ್ಧಿಗೆ ಅದಕ್ಕೆಲ್ಲ ಜಾಸ್ತಿ ನಮಗೆ ಒತ್ತು ಕೊಡ್ತಾವ್ರೆ. ನಾವು ನಾನು ಜನಾಂಗದಲ್ಲಿ ಮದುವೆ ಮಾಡಿಕೊಡ್ದಂತೆ ಯಾರು ನಮ್ಮ ಸಮಾಜಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಪ್ರೋತ್ಸಾಹಿಸ್ತಾರೆ ಅವರು ನಾವು ಆ ಸಮಾಜ ಸಮಾಜಕ್ಕೆ ಅವ್ರಿಗೆ ನಾವೆಲ್ಲ ಗೌರವ ಕೊಡಬೇಕಾಗ್ತದೆ. ಅವ್ರನ್ನ ನಾವು ಅವ್ರಿಗೆ ಪೋಷಣೆ ಮಾಡಬೇಕಾಗ್ತದೆ, ಅವರಿಂದ ನಾವು ಇರಬೇಕಾಗ್ತದೆ. ಆದ್ದರಿಂದ ಈ ಒಂದು ನಮ್ಮ ಒಂದು ತಿಗಳ ಸಂಘ ಇತ್ತೀಚೆಗೆ ನಮ್ಮ ತಾಲೂಕಿನಲ್ಲಿ ಅಷ್ಟೊಂದು ಪ್ರಥಮವಾಗಿ ನಮ್ಮ ಸಂಘ ಸ್ಥಾಪನೆ ಆದಾಗ ಬಂದಿರಲಿಲ್ಲ. ನಾನು ಸುಮಾರು ಎರಡು ವರ್ಷ ಪ್ರಯತ್ನ ಮಾಡಿದೆ. ತೊಂಬತ್ತೆಂಟರಿಂದ ಎರಡು ಸಾವಿರವರೆಗೂ ತಾಲೂಕಿನಲ್ಲಿ ಪ್ರವಾಸ ಮಾಡಿ ಸಂಘಟನೆ ಮಾಡಿ ಎರಡು ಸಾವಿರನೇ ಇಸ್ವಿಯಲ್ಲಿ ನಾನು ಸಂಘ ನೋಂದಾವಣೆ ಮಾಡಿ ಇವತ್ತಿಗೆ ಇಪ್ಪತ್ನಾಲ್ಕು ವರ್ಷ. ಇವತ್ತು ಕಟ್ಟಡ ಒಂದು ಐವತ್ತು ಲಕ್ಷ ರೂಪಾಯಿ ಕಟ್ಟಡಗಳನ್ನು ಕಟ್ಟಿ ಮಡಗಿದ್ದೀರಿ. ನಮ್ಮವರೇ ನಮಗೆ ಅದ್ರ ತೊಂದರೆಗಳು ಮಾಡಿ ದಾವೆಗಳಾಕಿ ಕೇಸ್ಗಳಾಗಿ ಎಲ್ಲ ಪರಿಹಾರ ಇರೋದು. ಇನ್ನೊಂದು ಸ್ವಲ್ಪ ಬಾಕಿ ಇದೆ, ಅದನ್ನು ಪರಿಹಾರ ಮಾಡಿಸಿ ಮುಂದಿನ ವರ್ಷದಲ್ಲಿ ಇಪ್ಪತ್ತೈದನೇ ವರ್ಷ ರಿಜಿಸ್ಟರ್ ಆಗಿ ಆ ಬಿಲ್ಡಿಂಗ್ ಕಟ್ಟಡವನ್ನು ಉದ್ಘಾಟನೆ ಮಾಡಿ ಮುಂದಿನ ವರ್ಷ ಪ್ರತಿಭಾ ಪುರಸ್ಕಾರ ಅಲ್ಲೇ ಕೊಡೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಇನ್ನು ಕಾರ್ಯಕ್ರಮದಲ್ಲಿ ಶಿವನಾಪುರ ಆದಿಶಕ್ತಿ ಮಹಾಸಂಸ್ಥಾನ ಮಠದ ಶ್ರೀ ಪ್ರಣವಾನಂದ ಸ್ವಾಮೀಜಿ, ಮಾಜಿ ಎಂಎಲ್ಸಿ ಪಿಆರ್ ರಮೇಶ್, ವನ್ನಿಕುಲ ತಿಗಳ ಸಂಘದ ತಾಲೂಕು ಅಧ್ಯಕ್ಷ ಸಿ ಮುನಿಯಪ್ಪ, ನಗರಸಭೆ ಸದಸ್ಯೆ ರೂಪಾ ಉಮೇಶ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ವೆಂಕಟರಮಣಪ್ಪ, ಟಿಎಪಿಸಿಎಂಎಸ್ ನಿರ್ದೇಶಕ ಶ್ರೀನಿವಾಸ್, ಸಿಡಿಪಿಒ ಶಿವಮ್ಮ, ಮುಖಂಡರಾದ ರಾಕೇಶ್, ಶ್ರೀನಿವಾಸ್, ಮೋಹನ್, ಅರುಣ್ ಕುಮಾರ್, ಕೃಷ್ಣಪ್ಪ, ಗಾಣಾಚಾರಿ, ಶ್ರೀಧರ್, ಮರಿಯಪ್ಪ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು.